ನಮ್ಗೆಲ್ಲ ಇನ್ಫ್ರೆ ಇನ್ಸ್ಪಿರೇಷನ್.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕೆ ಸಿಕ್ಸ್ಟೀನ್ ರಾಜ್ ಜಡಕುಂಟೆ ಅಭಿಮಾನಿಗಳ ಬಳಗ, ಬಿದ್ರಿಕೆರೆ. ಬಿಡು ತಿರು ಇನ್ನೊಂದ್ ಸ್ವಲ್ಪ.
ಹೋಗ್ಲಿ ಹೋಗ್ಲಿ.
ಹೋಗ್ಲಿ, ನುಗ್ಲಿ.
ಅಣ್ಣ ಹೋಯ್ತಣ, ಅಣ್ಣ ಹೋಯ್ತಣ.
ಕಬ್ಬಿಗೆಲ್ಲ ಕಿತ್ತಾಡ್ತಾ ಇದ್ದಾರೆ. ಕಬ್ಬು ಇರೋದಿಷ್ಟು ಕಬ್ಬು, ಅದಕ್ಕೆ ಎಂಟು ಜನ ಕಿತ್ತಾಡ್ತಾ ಇದೀವಿ ಗೈಸ್. ನೋಡ್ರಿ ಇಲ್ಲಿ ಕಬ್ಬು ಕಡಿತಿದ್ದಾರೆ ಕಳ್ರು. ಏ ಕಬ್ಬು ಮುರಿಬೇಡ್ರಿ ಗೌಡ್ರಿ. ಇವನ ಗೌಡ್ರೆ ನಮ್ಗೊಂದ್ ಗೇಣು.
ದೇವ್ರ ಬಂದಂಗ್, ದೇವ್ರ ಬಂದಂಗ್.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ.
ಕಡಿದ್ರ ರಜೆ ಹಂಗ ಹಿಡ್ಕೊಂಡು ಬಾಳೆ ಗಿಡದಾಡು ಬಾಳೆ ಎಲೆ ಹಾಸ್ಕೊಬಿಡು. ಬರಲೇ ರಜೆ ಹೊತ್ತು ಬರಲೇ ಗೌಡ್ರೆ ಬರ್ರಿ. ಹಾ
ಕಾಯಿರೋ ಮರ ಹತ್ಬಿಟ್ಟು ಎಲ್ಲಿ ಇರಲ್ಲ ಅಂತ ಹೇಳ್ತಿದಾರೆ ಇವಾಗ. ನೋಡಿ ಎಳ್ನೀರ್ ಹಿಂಗೆ ಸುಳ್ಳಿ ಅದು.
ಅಲ್ಲೋ ಯಾರ ಫೋನ್ ಮಾಡಿದ್ದಾರೆ, ಎಲ್ಲ ಇದೆ ಅಂದ್ರೆ ಬೈಕ್ ನ ಬರ್ತಿದೀವಿ, ಪೆಟ್ರೋಲ್ ಹಾಕಿಸ್ತಾ ಇದೀನಿ ಅಂತಾನೆ.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಬ್ರೇಕ್ ಹಿಡಿ, ಬ್ರೇಕ್ ಹಿಡಿ.
ಖತಮ್, bye bye, tata, good bye, Gaya.
ಎಲ್ರು ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಫಾಲೋ ಮಾಡಿ ಗೈಸ್. ಎಳ್ನೀರ್ ಕುಡಿಯೋಣಂತ ಎಲ್ಲ ನಮ್ಮ ಹುಡುಗರೆಲ್ಲ ಹೊಲ್ದಕ್ಕೆ ಬಂದಿದ್ವಿ. ಈಗ ರೋಟಿ ಜನಿಗೆಯಲ್ಲಿ ಎಲ್ಲ ಇಟ್ಟಿದ್ದೀನಿ, ತಕೊಬರಕ್ಕೆ ಹೋಗ್ತಾ ಇದ್ದೀವಿ. ಹುಡುಕ್ಬೇಕು ಎಲ್ಲಿದೆ ಅಂತ ಗೊತ್ತಿಲ್ಲ, ಎಲ್ಲ ಮರ ಹತ್ತಕ್ಕಾಗಲ್ಲ. ಇಲ್ಲೆಲ್ಲ ನಮ್ಮ ಹುಡುಗರು ಇದ್ದಾರೆ, ಬನ್ನಿ ಅಲ್ಲಿ ಹೋಗೋಣ. ತಿಪ್ಪೇಶ್, ಓ ಎರಡು ಎಳ್ನೀರ್ ನಿನಗೆ ಮರ ಕಿತ್ರೆ ಹೇಗೆ ಮರತ್ ಬರಮ್ಮ ಬರ್ಲೆ ಶಿಶಾತ್ ವಿಡಿಯೋದಾಗ ಹೇಳಿದ್ಯಾ, ತೋರಿಸ್ತೀನಿ ಅಷ್ಟಿಲ್ಲ ಅಂದ್ರೆ. ಏನ್ ರಾಜ್ ಜೊತೆ ಜನ? ಹಾ ಬರೀ ಗಾಯ್ಸ್, ಎಳ್ನೀರ್ ಕೇಳೋಣ ಈಗ. ಸಾಕಾಗ್ಬಿಟ್ಟೈತೆ ಆಲೆ, ಬಾಳ ದಿನ ಆಯ್ತು ಎಳ್ನೀರ್ ಕಿತ್ತು. ಬೆಂಗಳೂರಲ್ಲಿ ನೋಡಿದ್ರೆ ಎಪ್ಪತ್ತು ರೂಪಾಯಿ ಒಂದ್ ಎಳ್ನೀರ್ ಹೇಳ್ತಾರೆ. ಎಲ್ತಾರನ ನಾವು ಎಪ್ಪತ್ತು ರೂಪಾಯಿ ಕೊಟ್ಟು? ನಮ್ಮ ಹೊಲ್ದಾಗ ಬೇಜಾನ್ ಇದಾವೆ, ಅಲ್ಲಿ ಬಂದು ಕುಡಿಯೋದು ಎಪ್ಪತ್ತು ರೂಪಾಯಿ ಕೊಟ್ಟು ಕುಡಿದ್ರೆ ಮನ್ಸಿಗೆ ಸಮಾಧಾನ ಅನ್ಸಲ್ಲ. ಅದಕ್ಕಿಲ್ಲೇ ಸಾಕಾದಷ್ಟು ಎಷ್ಟು ಬೇಕಷ್ಟು ಕುಡಿದ್ಬಿಟ್ಟು ಹೋಗ್ತೀವಿ. ಹುಡುಗರು ಯಾರು ಹತ್ತಲ್ಲ ಅಂತಲ್ಲ ಅಂತಿದ್ದಾರೆ. ಪ್ರತಾಪ್ ಹತ್ತತ್ಯನ? ಹಾ ಮತ್ತೆ ಯಾರು ಹತ್ತಾರೆ? ಹಾ ನಾನೇ ಹತ್ಬೇಕಾವತ್ತು ಇವಾಗ, ಯಾರು ಹತ್ತತ್ತಿಲ್ಲ. ರೋಟಿ ಐತೆ ಅಂತ ಬಂದ್ವಿ ನೋಡಿ, ರೋಟಿನೇ ಇಲ್ಲ ಇಲ್ಲಿ. ತಲೆ ಕೆಟ್ಟೋಗ್ಬಿಟ್ಟೈತೆ ನಮಗೆ.
ಬರ್ರ ಬರ್ರ ಎಳ್ಳೀರ್ ಕೀಳಂ ಬರ್ರಿ. ಎಲ್ಲ ಇದಾವ ಕೊಡ್ರಿ, ಎಲ್ಲ ಮರದಾಗ ಇದಾವೆ. ದೊಡ್ಡ ಮರ ಹತ್ತಾಕ್ ಬೇಜಾರು. ಆಗ ಆ ಮರದಾಗ ಇದಾವ, ಬರ್ರಿ ಹೋಗಾನೆ. ನೋಡಿ ಇಲ್ಲಿ ತಾನೇ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಆ ಮರದಲ್ಲಿ ಜೂಮ್ ಹಾಕಿದೆ ನೋಡಿ. ಅಲ್ಲಿ ಏ ಇದ ಕಣದ್ರಲ್ಲಿ ಬರ, ಅದ್ರಲ್ಲಿ ಕೇಳಂ ಬರ್ರಿ. ಬರಲಿ ರಾಜು, ಹತ್ ಬಾರಲಿ, ಹತ್ ಬಾರಮ್ಮ,
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಹತ್ ಬಾ ಮರನ.
ಯೋಗಿ ಯೋಗಿ ಹತ್ತು ತಮ್ಮ ಶಾವನಪುರದವನಂತೆ.
ಯೋಗಿ ಯೋಗಿ ಹತ್ತ ವರ್ಷಕ್ಕೆ ಬೆಳಕರಿಯತ್ತೆ. ಏನ ಹೇಗೆ ಅಲ್ಲೋ, ಯಾರೋ ಫೋನ್ ಮಾಡಿದ್ದಾರೆ, ಎಲ್ಲ ಇದೆ ಅಂದ್ರೆ ಬೈಕ್ ನ ಬರ್ತಿದೀವಿ, ಪೆಟ್ರೋಲ್ ಹಾಕಿಸ್ತಾ ಇದೀನಿ ಅಂತಾನೆ.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಲ್ಲಿ ಪೆಟ್ರೋಲ್ ಹಾಕಿಸ್ತೀರ? ಮೈಸೂರು ಅಂತಾನೆ. ಏನ್ ಬಿಡ್ತಾನ ಮಾರಾಯ, ಬಿಡ್ತಾನಂದ್ರೆ ನೋಡಿ ಇದೇ ಮರದಾಗ ಎಳ್ಳೀರ್ ಕೀಳ್ತಿರೋದ್ ನಾವು. ನೋಡ್ರಿ ಬರ್ರಿ. ಹಾ ಅದೇ ಕಬಡ್ಡಿನೇ ಮರ ಹತ್ತದು.
ಮಚ್ಚ ಕೇಳಿ ಹಿಂಗ್ ಎಸಿತೀವಿ.
ಈಗ ಸಂಜಯ್ ಗೌಡ್ರು ಎಂಟ್ರಿ.
ಏನ ಕತೆ ಬಾಲ ಎಸಿತಾನ ಗೊತ್ತ ಮಚ್ಚ ಹಿಂಗೆ ಹಿಂಗ ಹಿಂಗ ಅಂತಿರ್ತಾನಲ್ಲ.
ಏ ಎಳ್ಳಿರ ಕಣ ಇಲ್ಲಿ.
ಒಂದ್ ಕೀಳು ಫಸ್ಟ್ ಗೊತ್ತಾಗತ್ತ ಆಮೇಲೆ.
ಅವ್ನ್ ಗೊನೆ ಕಡ್ದ್ ಬಿಡು.
ನೀನು ಮಾಡಮ್ ನಮ್ಮನ್ನಲ್ಲ.
ಹೊಲ ಕಡದ್
ಆಯ್ತು
ಅಡ್ಕೆ ಮರ ಮಾಡ್ತೀರಲ್ಲ ಅಲ್ಲಿ ಸಂಜೆ ಗೌಡ್ರು ಮಾಡೋದು.
ಎಲ್ಲ ಮರ್ಕಾಣಂಗಿಲ್ಲ.
ಕನ್ನಡ ನೀ ಕನ್ನಡ ಕರೆಕ್ಟ್ ಮಾತಾಡು.
ಎರಡು ಗೊನೆ ಎಳ್ಳಿರೋದ ಕಣ ಇದ್ರಾಗೆ, ಎರಡು ಗೊನೆ ಎಳ್ಳಿರೋದ. ಅದ್ರಾಗ ಒಂದ್ ಬಲ್ತರ ಕಾಯಿ ಐತೆ, ಅದನ್ನ ಕಿತ್ತ ಬಂದ ಓಸ್ ಹೇಳಿರಿ ನಾವು ಅವು. ಅದನ್ನ ಕೀಳ ಒಂದ್ರಿ ಅದನ್ನ ಕಾಯಿ ಒಂದ್ ಕಿತ್ತಾಕ್ರಿ, ಕಿತ್ತಾಕ್ ನೋಡೋಣ, ಒಂದ್ ಕಿತ್ತಾಕ್ ಆಗ್ಲಿ.
ಛೇ,
ಈ ಕಡೆ ಮುಂದ್ಲೋಗ್ ಬೀಳು.
ಎಳೀರ್ ಅನ್ಬಿಟ್ಟು ಕಾಯಿ ಕೀಳ್ತಾ ಇದಾರೆ ಇವಾಗ ಸಂಜಯ್ ಗೌಡ್ರು.
ಕುಡಿತದ್ನ. ಯೋಯ್ ಸಂಜೆ ಎಲ್ಲಿ ಕೀಳಲ್ ಕಾಯಿ ಕಿತ್ತಿರಲ್ಲ.
ಎಣ್ಣೀರ ಇಲ್ಲ ಇದ್ರಾಗೆ.
ಕಾಯಿ ಇರೋ ಮರ ಹತ್ಬಿಟ್ಟು ಎಲ್ಲಿ ಇರಲ್ಲ ಅಂತ ಹೇಳ್ತಿದಾರೆ ಇವಾಗ. ನೋಡಿ ಎಳ್ಳೀರ್ ಹಿಂಗೆ ಸುಳ್ಯದು
ಕಾಯಲ್ಲಿ
ಹಂಗ ಹಾಕ್ಬೇಕು ವಿಡಿಯೋದಲ್ಲಿ. ಇವಾಗ ಇದು ವಿಡಿಯೋ ಹಾಕ್ಬಿಟ್ಟು ಒಂದ್ ಸಾಂಗ್ ಹಾಕೋದು, ಜೇನಿನ ಗೂಡು ನಾವೆಲ್ಲ ಅಂತ.
ಅದಕ್ಕೆ ಆಯ್ತು ನಂಗೆ ಬಂದು ನೋಡಿ ಫ್ರೆಂಡ್ಸ್ ಅಂತ.
ಅಣ್ಣ ಹೋಯ್ತಣ, ಅಣ್ಣ ಹೋಯ್ತಣ.
ಬನ್ನಿ ಫ್ರೆಂಡ್ಸ್, ಕಾಯ್ತಿ ಮನೆ ಎಳ್ನೀರ್ ಸಿಗ್ಲಿಲ್ಲ. ಎಳ್ನೀರ್ ಕೇಳಕ್ಕೆ ಎಳ್ನೀರ್ ಸಿಗದೆ ಕೆಳಕ್ ಕೇಳಿದ್ವಿ. ಇವಾಗ ಏನ್ ಮಾಡೋಣ ಅಂದ್ರೆ ನೆಕ್ಸ್ಟ್ ಮರ ಹತ್ತಕ್ಕಾಗಲ್ಲ, ಅದಕ್ಕೆ ನಾವು ಬಿಕ್ಕಂಡ್ ತಿನ್ನೋಕ್ ಹೋಗ್ತಾ ಇದೀವಿ. ಅಲ್ಲಿ ಸಿಗುತ್ತೆಲ್ಲ ಗೊತ್ತಿಲ್ಲ, ಒಟ್ಟಿ ಬಿಕ್ಕಂಡ್ ತಿನ್ನೋಕ್ ಹೋಗ್ತಿದೀವಿ. ಕಡೆ ರಜೆ ಹಂಗೆ ಹಿಡ್ಕೊಂಡು ಬಾಳೆ ಗಿಡದಾಡು ಬಾಳೆ ಎಲೆ ಹಾಸ್ಕೊಂಬಿಡು.
ಅವಾಗ ಕೊಡ್ರೆ ಲಾಕ್ ಡೌನ್ ಆಗೆ ಅಳಸಿ ಮಡಿಗೆ ಹೋಗ್ತಿದ್ವಲ್ಲ. ನೋಡ್ರಿ ಇಲ್ಲೇ ಇವಾಗ ಗಣೇಶಗೆ ಬಾಳೆಕಂದ್ ಕೊಯ್ಕೊಂಡು ಹೋಗ್ಬೇಕು. ಗಣೇಶ ಮೆರವಣಿಗೆ ಮಾಡ್ತೀವಲ್ಲ ಅದಕ್ಕೆ. ಹಾ ಹಾ ಅನ್ಕೊಯ್ಕ ರಾಜು. ಹಾ ಅಷ್ಟುದ್ದ ಕೊಯ್ಬೇಡ. ಹಾ ಹಾ ಕಡಿ ಕಡಿ.
ಅಲ್ಲ, ಅಲ್ಲಿ ಬೇಗ ತುಂಡ ಮಾಡ್ಕೊಂಡು
ನೋಡ್ರಿ ಬಾಳೆಕಂದ್ ಕೊಯ್ಕೊಂತ ಇದ್ವಿ ಗಣೇಶ ಮೆರವಣಿಗೆಗೆ. ನೋಡಿ ದೊಡ್ಡ ಕಂದ್ ಕೊಯ್ಕೊಳ್ಳಲ್ಲಿ, ಆ ಕಡೆ ಕೊಯ್ಯಲಿ ರಾಜು, ಆ ಕಡೆ ಅದಲ್ಲ, ಆ ಕಡೆದು. ಹಾಂ ಅದು ಅನ್ ಕೊಯ್ಯ. ಯುವರಾಜ್ ಸಿಂಗ್ ನೀವು ಬರೋ ನೋಡ್ತಾ ನಿಂಕಮದಲ್ಲ.
ಬಿಡಮ್ಮ.
ಕಟ್ ಮಾಡ ಕಟ್ ಮಾಡಲ್ಲಿ ಕಟ್ ಮಾಡೈತೆ. ಏ ಕಟ್ ಮಾಡಲಿ, ಏ ಕಟ್ ಮಾಡಿರ್ಲಿ.
ಇವ್ರು ಅಂಜಿದ.
ಅದು ಹ್ಞೂ ಬಂದೈತೆ ನೋಡ್ರಿ. ಇದ್ರ ಬಾಳೆಗೊನೆ ಬಂದೈತೆ. ಇದ್ರಾಗೆ ಬಾಳೆಕಂದ್ ಬಾಳೆ ಕಂದು ಕೊಯ್ಕೊಂಡಿದೀವಿ ನೋಡ್ರಿ. ಅಲ್ಲೊಂದು ಬಂದೈತೆ ಬಾಳೆಗಂದು.
ಕಪ್ಕೊಯ್ತಾ ಇದಾರೆ, ಅದ್ ಮಾಡು. ಹಿಂದೆ ಹಿಂದೆ.
ನೋಡ್ರಿ ಇಲ್ಲಿ ಕಬ್ಬು ಕಡಿತಿದ್ದಾರೆ ಕಳ್ಳರು. ಏ ಕಬ್ಬು ಮುರಿಬೇಡ್ರಿ ಗೌಡ್ರಿ. ಇವನ ಗೌಡ್ರೆ ನಮ್ಗೊಂದ್ ಗೇಣು ನೋಡು, ಇತ್ಲಾಗೆ ಇತ್ಲಾಗೆ ಏ ಕಿತ್ತ
ಹಂಗಲ್ಲ.
ಅಲ್ಲಿ ಇಡತ್ತು ಬರ್ಲಿಲ್ಲ ಬರ್ಲಿಲ್ಲ ಅಮ್ಮರು ಬಿಡ್ರಿ ನಾ ಕೊತ್ನೆ ಬಿಡ್ರಿ ನಾ ಕೊಡ್ತೀನಿ ಕೊಡಲ್ಲ.
ಕಬ್ಬಿಗೆಲ್ಲ ಕಿತ್ತಾಡ್ತಾ ಇದ್ದಾರೆ. ಕಬ್ಬು ಇರೋದ್ ಇಷ್ಟು ಕಬ್ಬು, ಅದಕ್ಕೆ ಎಂಟು ಜನ ಕಿತ್ತಾಡ್ತಾ ಇದೀವಿ ಗೈಸ್. ಕೊಡ್ರಿ ಸ್ವಲ್ಪ ಸ್ವಲ್ಪ, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ.
ಯಾರನ್ನ ಬಾರ್ಗಟ್ಟಾರ ಅನ್ಕೊಂಡ್ರ ಬಿಡ್ರಿ, ಹೋಗ್ಲಿ. ಕೈ ಕೈ ಬಿಡ್ರಿ, ಕೈ ಬಿಡ್ರಿ.
ಇಲ್ಲ ಕೊಡ್ರಿ ನಮ್ಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ. ಏ ಅದು ಎಳೆದದು, ಅದು ಬಂದಿಲ್ಲ ಹೇಳಲಿ.
ಒಂದೊಂದು ಒಂದೊಂದು ಗೇಣ್ ಎಲ್ಲ.
ಎಷ್ಟು ಜನ ಇದೀವ? ನಾಲ್ಕು ನಾಲ್ಕು ಎಂಟು ಜನ ಇದೀವಿ. ಎಂಟು ಜನಕ್ಕೆ ಒಂದೊಂದು ಗೇಣು ಬರ್ತವೆ,
ಕೊನೆ ಕೊಡ್ರಿ ಬೇರ್ನ.
ನಾಲ್ಕು ಐದು ಆರು ಏಳು ಎಂಟು ಕರೆಕ್ಟ್ ಇದಾವ?
ಕರೆಕ್ಟಾಗಿದಾವೆ.
ಕೈ ಕೈ ಬಿಡ್ರಿ.
ಕೈ ಬಿಡಲೇ.
ಅಲ್ಲ ನನ್ ಕಡೆ ಒಂದೊಂದು ಮೂವರು ಶೇರ್ ಮಾಡ್ಕೊಳ್ರಪ್ಪ.
ಎಲ್ಲ ಮಾಡತ್ತಿ ಮೂರು ಮೂರು ಕೊಡ್ರಿ, ಇಟ್ಕೊಡ್ರಿ.
ಯಾರ್ಗನ ಹಾಕಿ ಇಕ್ಕಿರ ಕೊಡ್ರಿ. ಒಬ್ಬ ಒಂದೊಂದೇ ಇಟ್ಟು. ಏ ಕೊಡ್ರಿ, ಅದ್ ನಿಮ್ ಅದ್ ನಿಮ್ ಅಷ್ಟೇ ಮುಗೀತ್ ನಿಮ್ದು. ಒಂದ್ ಗೇಣು ಒಂದ್ ಗೇಣು ಮುಗೀತ್ ಬಿಡ್ರಿ ಕೊಡ್ರಿ.
ಏನೋ ದೊಡ್ಡ ಗೊಬ್ಬ ಚೆನ್ನಾಗಿದೆ
ಏ ಹಿಡ್ಕೊಂಬ ಅಷ್ಟೇ
ಕಟ್ ಮಾಡಿ
ಚೆನ್ನಾಗಿದೆ
ನಿನ್ಗೆ.
ಕಟ್ ಮಾಡ್ರಿ.
ಚೆನ್ನಾಗಿ ಕವು ಚೆನ್ನಾಗೈತೆ.
ಕಡಿ ಹಿಂಗೆ ಇಲ್ಲಿಗೆ.
ಕಟ್ ಮಾಡಕ್ ಹಿಡ್ಕೊಂಬ.
ಏ ಅದಾದ್ಮೇಲೆ ಕಟ್ ಮಾಡ್ಕೊಳ್ರಿ, ಕಟ್ ಮಾಡ್ರಿ ಕೊಡ್ರಿ ನಮ್ದು, ನಾವ್ ತಿನ್ಕೊಂತೀವಿ.
ಇಲ್ಲಿ ಕಟ್ ಮಾಡಿ ಇಲ್ಲಿಗೆ.
ಕಡಿಲಿ.
ಅದ
ಆಗಿದೆ.
ಏ ಮಾಡಿ ಏ ಕಟ್ ಮಾಡ್ಕೊಡಲ್ಲ ನನಗೆ.
ಸವಿ ತುಪ್ಪ
ನಮ್ ತಿಂತಾ ಇದ್ದೀವಿ ಕಬ್ಬು, ಸಖತ್ತಾಗೈತೆ ಫ್ರೆಂಡ್ಸ್.
ಇಲ್ಲ ಮುಚ್ಚೈತಲ್ಲ ಅದು
ಆಹಾ ಹಾ ಚಿಲ್ಪಂಡಿ ನೋಡ್ರಿ.
ಮುಚ್ಕೊಡು
ಆಯ್ತು ಗೆಳೆಯರೇ, ನಾನು ನಿಮ್ಮ ಸಂಜಯ್ ಗೌಡ ರೀ.
ನಮ್ಗೆಲ್ಲ ಇನ್ಫ್ರೆ ಇನ್ಸ್ಪಿರೇಷನ್ ಕೆ ಸಿಕ್ಸ್ಟೀನ್ ರಾಜ್ ಜಡಕುಂಟೆ ಅಭಿಮಾನಿಗಳ ಬಳಗ ಬಿದ್ರಿಕೆರೆ.
ಹೊಡಿತಾರ ಗೌಡ್ರು ಹತ್ಲೋದ್ ಇತ್ಲೋದ್.
ಸಖತ್ತಾಗೈತೆ ಟೇಸ್ಟ್ ಕಬ್ಬು.
ರಾಜ ಕಡಿರಲ್ಲ ಮತ್ತೆ ಕಡಿ ಆಯ್ತು ನೋಡ್ರ. ಕಟ್ಕೊಡ್ರಿ ನಿಮ್ದು ಯಾಕೆ
ಕಬ್ಬು ತಿಂದಾದ್ಮೇಲೆ ಬಿಕ್ಕಿಕಾಯಿ ಹುಡಿಕಕ್ ಹೋಗ್ಬೇಕು, ಬಿಕ್ಕಣ್ಣು ಹುಡಿಕ್ಬೇಕು ಇಲ್ಲಿ. ಅದಾದ್ಮೇಲೆ ಬಾಳೆಕಂಡು ಕೊಯ್ಕೊಂಡು
ಯಾವ
ಹೋಗೋದು ಮನೆ ಕಡೆ. ಹ್ಮ್
ಒಂದು ಹತ್ತು ಹದಿನೈದು ಕಡೆ ಸಾಕು.
ಒಂದು ಹತ್ತು ಕಡೆ ರಾಜು.
ಚಿಕ್ಕಪ್ಪ
ಏ ಹಾಕೊಂಡಿಲ್ಲ, ಎಲ್ಲ ಎಲ್ಲ ಆಯ್ತು.
ಏ ಇಲ್ಲ ಬಾರಲ್ಲಿ, ನಾನು ತೋರಿಸ್ತೀನಿ ಬಾ ಇಲ್ಲಿ.
ಮಚ್ಕೊಡ.
ಕಿರ್ತು ಅಲ್ಲಿ ಕೊಯ್ದಿದೀವಲ್ಲ ಅಂತ ತಕ ಅವೆರಡು.
ಏ ಅಲ್ಲೇ ಇರ್ಲಿ ಬಿಡು. ಹೊಂಟಾಗ ಹಾಕ್ಯಂತ.
ಹಾಂ ತಿರ್ಗಾ.
ಜಾಸ್ತಿ ಕಾಮನ್
ಹ್ಞೂ
ಎಣ ಇಲ್ಲಿ ಸೊಳ್ಳೆ ಹಂಗಿಂಗ್ ಇಕ್ತಿಲ್ಲ.
ಹ್ಞೂ
ಸೊಳ್ಳೆ ನೀವ್ ಹೆಂಗ ಪ್ಯಾಂಟ್ ಹಾಕೊಂಡಿದ್ರಲ್ಲ ಹಾಕಿ.
ನೋಡ್ರಿ, ಜೀವಾಮೃತ ಮಾಡೋಕ್ಕೆ ಡ್ರಮ್ ಇಲ್ಲೇ ಇಟ್ಟಿದ್ದೀವಿ. ಅಡಿಕೆ ಗಿಡ ಬಾಳೆ ಗಿಡಕ್ಕೆ ಅದ್ರದ್ದಾನೆ ಬೈಯೋದು ನಾವು ಜೀವಾಮೃತ ಮಾಡಿ.
ಈ ಕಡೆನಾ ಈ ಕಡೆ?
ಹ್ಞೂ, ಇನ್ನಾಕ್ ಬಂದ್ಬಿಡು.
ಇಲ್ಲೊಂದು ಹಳಸೆ ಮರ ಐತೆ, ಮೋಸ್ಟ್ಲಿ ಅದಕ್ಕೆ ಹೋದ್ರೆ ಹಣ್ಣು ಸಿಗ್ಬೋದು, ಬರೀ ನೋಡೋಣ. ಇದಾವೆ ಅಂತ ಬಂದ್ವಿ, ಇರೋದೇ ಎರಡು, ಎಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ. ಲಾಸ್ಟ್ ಟೈಮ್ ಒಂದು ತಿಂಗಳು ಮುಂಚೆ ಜಾಸ್ತಿ ಹಿಡ್ದಿದ್ವು. ಅವಾಗ ಚಾನಲ್ ನೀರು ಬಿಟ್ಟಿರೋ ಮಾರಿ ಕಣಿವೆ ಇದ್ದ ನೀರು ಇಟ್ಬಿಟ್ಟು ಬೆಳಿಗ್ಗೆನೆ ಕೀಳಕ್ಕೆ ಬಂದಿದ್ವಿ. ಇಸ್ಕೋಕಿರ್ತದಂದ ಇಲ್ಲೊಂದೈತೆ ಬಾರಜು
ಬಟ್ಟೆ ತೆಗೆದು
ನೋಡಿ, ಇದೊಂದು ಕೊಯ್ದು.
ಆ ಕಡೆ
ಹ್ಞೂ ಎಲ್ಲ ಗೊನೆ ಆಗಿದ್ದಾವೆ ಬಾಳೆಕಂದು.
ಯಾವ್ದೀಗ ಅದನ್ ಕೊಯ್ಯ ಇದ
ಇದು ಇದು ಅದು ಹಾಂ ಅದು
ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ.
ಮ್ಯಾಗ್ಳದ ಸಿಗ್ಬೋದು. ಇನ್ನೊಂದು ನಾಲ್ಕೈದು ಎಷ್ಟೇನೋ ಐದೆಲ್ಲ ಸಾಕಾಗುತ್ತಲ್ಲ. ಬಾಳೆಕಂದು ಕೊಯ್ಕೊಂಡು ಹೋಗ್ತಾ ಇದೀವಿ. ರಾಜು ಅಲ್ಲಿ ಅಲ್ಲೊಂದು ಐತೆ ಬಾ, ಇದೊಂದು ಕೇಳೋಣ. ಏ ಬರ್ರೋ ರಾಜು, ಇದೊಂದು ಕೊಯ್ ಈ ಕಡೆ ಅದು. ಹ್ಞೂ ಎಡಗೈ ಕುಟ್ಲ ಕುಡ್ತೀಯಲ್ಲ,
ನಾವು left hand.
Left hand.
Lefty.
Raju ಇಲ್ಲೊಂದು ಐತೆ ಬಾ. ಎಷ್ಟಾದ್ವು? ಒಂದು ಏಳು ಆದ್ವಿ.
ನಾಲ್ಕು ಆರು
ಹಾಂ ಅದೊಂದು ಕೊಯ್, ಅದೊಂದು ಅದು ಅದು
ಆರ.
ಇದೆ.
ಹ್ಞೂ ಕೊಯ್ಕ ಅದನ್ನು ಹತ್ತ ಕೊಯ್ಯ ಸಣ್ಣದು. ನಾವು ಚಿಕ್ಕ ಹುಡುಗರಿದ್ದಾಗ ಬರೀ ಹೊಲ್ದಾಗ ಇರ್ತಿದ್ವಿ ಫ್ರೆಂಡ್ಸ್. ಅವಾಗ ಗರಿ ಚಾಪೆ ಗರಿ ಎಣಿತಾ ಇದ್ವಿ. ಅವಾಗ ಒಂದ್ಸರಿ ಹೆಜ್ಜೆನ ಎದ್ಬಿಟ್ಟಿತ್ತು, ಎಲ್ಲ ಗರಿ ಗಿರಿ ಎಲ್ಲ ಬಿಟ್ಟು ಓಡು. ನೋಡಿ ಇಲ್ಲಿದೆ ಚಿಕ್ಕ ಬಿಕ್ಕೆ ಗಿಡ. ಆಲ್ರೆಡಿ ನೋಡಿ ಬಿಕ್ಕೆಕಾಯಿ ಹೆಂಗ್ ಹಿಡಿದಿದೆ ತಾಗಿ. ಇಂಥ ಸುತ್ತೂರ ಇದಾವೆ, ಒಂದು ಮೂವತ್ತಿದಾವೆ ಗಿಡ.
ಹಾ,
ಅಲ್ಲಿ ಎಳ್ಳಿದ ಕಿರ್ತ
ಇದನ್ನ
ಅಲ್ಲಿ ತಗೊಂಡೋಗ ಹಂಗೇನೆ ಅದನ್ನು. ಕರಕ್ ಹೋದ್ವಿ, ಸೊಳ್ಳೆ ಕುಟ್ಲ ಕುಟ್ಟಿದಾವೆ, ಎಲ್ಲ ಕೆರ್ಕೊಂತಿದ್ವಿ ಇಲ್ಲಿ. ನೋಡ್ರಿ ಇಲ್ಲಿ ನಮ್ಮ ಕೀರ್ತನಿಗೆ ಹೆಂಗ್ ಕಡ್ದಿರೋ ತೋರಿಸ್ತೀನಿ ಬರ್ರಿ ಇಲ್ಲಿ. ಸರಿಯಾಗಿ ಕಡ್ದಿದ, ದದ್ದಾಗಿದೆ. ಅಲ್ಲಿ ನೋಡ್ರಿ ರಾಜ ಹೆಂಗ್ ಉಚ್ಕೊಂತಾವನೆ.
ಇವಾಗ
ಇವ್ ಇವ ನೋಡಿ ಹೋಗಿ
ಲೋ, ನೀನು ಕ್ಯಾಮ್ರಾ ನೋಡ್ಬೇಡ, ಮೊಬೈಲ್ ನೋಡ್ಬೇಡ, ಕ್ಯಾಮ್ರಾ ನೋಡು.
ಕ್ಯಾಮ್ರಾ ಕಣ ನೋಡ್ತಿರೋದಲ್ಲಿ
ಕ್ಯಾಮ್ರಾ ನೋಡ್ರಿ ಕರೆಕ್ಟ್ ಬರುತ್ತೆ, ಮೊಬೈಲ್ ನೋಡ್ರಿ ಒಂಥರ ಹಿಂಗ್ ನೋಡ್ದಂಗ ಆಯ್ತು.
ಸಜೆಷನ್ಸ್
ನೋಡಿ. ಕೀರ್ತ ಎಲ್ಲ ಕಡ್ದಿರೋ ತೋರ್ಸ ಹೆಂಗ್ ಕಡ್ದ ಸೊಳ್ಳೆ.
ಅವ್ರ ಅಮ್ಮ ನೋಡ್ಬೇಕು ಈಗ.
ಹಾ ನೋಡ್ರಿ ಹೆಂಗ್ ಕಡ್ದಿರೋ ಕೀರ್ತಗೆ.
ಗಟ್ಸು
ನಾವ್ ಪ್ಯಾಂಟ್ ಹಾಕೊಂಡಿರೋದಕ್ ಬಚಾವು, ನಾವೇನೋ ಬರ್ಮಾಡ್ ಹಾಕೊಂಡಿದ್ರೆ ನಮಗೂ ಕುಟ್ಟಿರೋವು. ಯೋಗಿ ಅಂತ ಕೆರ್ಕೊಂಡಿದ್ದು ಇನ್ನೂ ನಿಲ್ಸಿಲ್ಲ. ನನಗೂ ಇಲ್ಲ.
ಏನ ರಾಜೇಶ್?
ಅಲ್ಲಿ ನೋಡ್ರಿ ಹೆಂಗ್ ಕಡ್ದಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗೆ ಸೊಳ್ಳೆ ಇದು.
ಓಯ್.
ಹೊಡಿತಾನೆ ಕೀರ್ತ ನೋಡ್ರಿ, ನಾವು ಕೀರ್ತ ಬೈಕ್ ಹೊಡಿತಾ ಇದ್ದಾನೆ. ಹಾ ಏ ಅಲ್ಲಲೇ ಅದು ಕೇಪ್ ಅಲ್ಲಲೇ ಕೇಸ್. ಯಾ ಕೇಪ್ ಅಂತೀಯಲ್ಲ ಅಲ್ಲಿ ಕೇಸ್ ಅಂಬದ್ನ. ಆ ಏ ಹೊಡಿತಾನ ಸುಮ್ಮನೆ ಇರಲ್ಲ ಅವನಲ್ಲನ. ಹೊಡಿಯ ಕೀರ್ತ, ನಿಧಾನ ಕೊಡಿ, ನಿಧಾನ ಕೇರಕ್ಕ. ಆಗ ಆಗ
ಆಗ ಆಗ
ಬಿಡು, ಹಾಕಿ ಬಿಡು, ಹಾಕಿ ನಿಧಾನಕ್ಕೆ ಬಿಡು. ತಿರುವು ನೀನು, ನೀ ತಿರುವು. ತಡಿಯಲಿ ನಾವು. ಯೋಗಿ ನತ್ತಿಸ್ಕ ಬರ್ಲಿ, ಯೋಗಿ ನತ್ತಿಸ್ಕ ಬರ್ಲಿ.
ನಾವು ಮೂರೈದು ಸಾವಿರ ಎಲ್ಲ.
ಹತ್ತಿಸ್ಕೊಂಬ. ಏ ಯೋಗಿ, ನಡ್ಕೊಂಡ್ ಬಾರೋ. ನಿಲ್ಸಿ ನಿಲ್ಸಕ್ಕಿರ್ತಾವ ಅವ್ನು, ಹತ್ತಿಸ್ಕೊಂಬಾನೆ. ಅಷ್ಟೇ ಕಣ, ಕಲಿಯೋದು ಬೈಕ್ ಹೊಡೆಯೋದು. ಬಾರೋ ಯೋಗಿ ನೀವು.
ರೋಡ ಹೊಡಿ ಮತ್ತೆ ರೋಡ ಅವ್ನಿಗೆ ಕೂಡ ರೋಡ ಹೊಡಿ.
ಏ ಹೊಡಿತಾನ ಬಾಳ. ಇಲ್ಲಿ ಇಲ್ಲಿ ಕಲ್ತ್ರ ಕಲ್ತಂಗೆ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಬಿಡು, ತಿರು ಇನ್ನೊಂದ್ ಸ್ವಲ್ಪ.
ಹೋಗ್ಲಿ ಹೋಗ್ಲಿ. ನುಗ್ಲಿ.
ಹೋಗ್ಲಿ, ನುಗ್ಲಿ.
ಬನಾನ ನುಗ್ಲಿ.
ನುಗ್ಲಿ ನುಗ್ಲಿ ಬನಾನಾ.
ಎಂತ ಜಾಗದಾಗ ಕಲಿಸ್ತಿದೀವಿ ಬೈಕ್ ಅಂತ. ಇಲ್ಲಿ ನಮ್ಗೆ ಬೈಕ್ ಹೊಡಿಯಕ್ ಬರಲ್ಲ, ಅಂತ ಜಾಗದಾಗ ಬೈಕ್ ಹೊಡಿಯೋದ್ ಕಲಿಸ್ತಿದೀವಿ ನೋಡ್ರಿ. Keerthan bike starting full off roading ಅಲ್ಲೇ ಕಲಿತಾ ಇದ್ದಾನೆ. ನಾವೆಲ್ಲ ಇದೇ ರೋಡ್ ಅಲ್ಲಿ ಟಾರ್ ರೋಡ್ ಅಲ್ಲಿ ಕಲ್ತಿದ್ವಿ. ಮುಂದೆ ಟಾರ್ ರೋಡ್ ಬರುತ್ತೆ, ಅಲ್ಲಿ ಕಲ್ತಿದ್ ನಾನು ಬೈಕ್ ನ. ಈಜೆ ಪರ್ಮಿಷನ್ ಎಲ್ಲ ಅದಕ್ಕೆ ಉದ್ಮೆ ತೋರಿಸ್ತಾ ಇದೀವಿ ನಾವು.
ದೇವ್ರ್ ಬಂದಿಂಗ್, ದೇವ್ರ್ ಬಂದಿಂಗ್.
ದೇವ್ರ ಬಂದಂಗ್, ದೇವ್ರ ಬಂದಂಗ್.
ಎಸ್ಲೇಟರ್ ಬಂದ್ಬಿಡು. ಅಲ್ಲ, ಹಂಗ್ ಸುಮ್ನೆ ಕೊಡಿಬೇಡ. ಬ್ರೇಕ್ ಹಿಡಿ, ಬ್ರೇಕ್ ಹಿಡಿ.
खत्म, bye bye, tata, good bye, गया.